ಈ ಬೋಟಿ ಗೊಜ್ಜು ತಿಂತಾ ಇದ್ರೆ ಮತ್ತೆ ಮತ್ತೆ ತಿನ್ನಬೇಕು ಅನಿಸ್ತಾ ಇತ್ತು. ನೋಡಿದ್ರೆ ಕೂಡ ಅಷ್ಟೇ ಚೆನ್ನಾಗಿತ್ತು. ರೊಟ್ಟಿ ಜೊತೆಗೆ ಒಂದು ರೊಟ್ಟಿ ತಿನ್ನೋರು ಎರಡು ರೊಟ್ಟಿ ಕೂಡ ತಿಂತಾರೆ, ಅಷ್ಟು ಚೆನ್ನಾಗಿತ್ತು. ಇದು ಕ್ಲೀನ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೇ. ಯಾರಾದರೂ ಕ್ಲೀನ್ ಮಾಡಿಕೊಟ್ರೆ ಚೆನ್ನಾಗಿ ಬ್ಯಾಟಿಂಗ್ ಅಂತೂ ಮಾಡ್ಬೋದು. ಸಖತ್ ಇಷ್ಟ ಆಗುತ್ತೆ ನಿಮಗೆ, ಟ್ರೈ ಮಾಡಿ. ಟ್ರೈ ಮಾಡ್ತೀರಾ ಅಂತ ಭಾವಿಸ್ತಾ ಬನ್ನಿ ವಿಡಿಯೋ ಶುರು ಮಾಡೋಣ.
Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇವತ್ತು ಬೋಟಿ ಗೊಜ್ಜು ರೆಸಿಪಿ ಮಾಡ್ತಾಯಿದ್ದೆ, ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಬೋಟಿ ಗೊಜ್ಜಿಗೆ ಏನೆಲ್ಲ ಬೇಕಂತ ಅಂದರೆ ಬೋಟಿ ತೊಗೊಂಡಿದ್ದೀನಿ. ಈ ಬೋಟಿಗೆ ಒಂದಕ್ಕೆ 250 ಅಷ್ಟೇ. ಚೆನ್ನಾಗಿ ನೀಟಾಗಿ ತೊಳೆದು ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಅದ್ರ ಜೊತೆಗೆ ಸ್ವಲ್ಪ ಬಟಾಣಿ ಮತ್ತು
ಸುವರ್ಣಗೆಡ್ಡೆ ಮತ್ತು ಬಾಳೆಕಾಯಿ ತೊಗೊಂಡಿದ್ದೀನಿ. ಈರುಳ್ಳಿ ಒಂದು 4, ಹಾಗೆ ಬೆಳ್ಳುಳ್ಳಿ ಒಂದೆರಡು ಗೆಡ್ಡೆ, ಹಾಗೆ ಶುಂಠಿ 1 ಇಂಚು, ಚಕ್ಕೆ, ಲವಂಗ ಎಲ್ಲ ಹಾಕಿ ಅದಕ್ಕೆ ಕೊತ್ತಂಬರಿ ಹಾಕಿ ಅದೊಂದು ಸಪ್ರೇಟಾಗಿ ರುಬ್ಕೊಬೇಕು. ಮತ್ತು ಕಾಯಿ ಗಸಗಸೆ ಒಂದು ಸಪ್ರೇಟಾಗಿ ರುಬ್ಕೊಬೇಕು. ಮತ್ತು ಚಿಲ್ಲಿ ಪೌಡರು ಮತ್ತು ಮೆಣಸಿನ್ಕಾಯಿನ ಸಪ್ರೇಟಾಗಿ ರುಬ್ಕೊಬೇಕು. ಇವಾಗ ಕೊತ್ತಂಬರಿ ಹಾಕಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ರುಬ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಈ ಬೋಟಿ ಗೊಜ್ಜನ್ನ ತೊಳೆಯೋಕ್ಕೋಸ್ಕರ ಬಿಸಿನೀರನ್ನ ಕಾಯಿಸ್ಕೊತಾ ಇದ್ದೀನಿ. ಇವಾಗ ಒಂದು ದೊಡ್ಡ ಪಾತ್ರೆ ಇಟ್ಟಿದ್ದೀನಿ. ಆ ಪಾತ್ರೆಗೆ 1-2 ಟೇಬಲ್ ಸ್ಪೂನ್ ಆಯಿಲ್ ಬಿಟ್ಟಿದ್ದೀನಿ. ಆಯಿಲ್ ಬಿಟ್ಟು ಆಯಿಲ್ ಬಿಸಿ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಅದ್ರದ್ದು ರಾ ಸ್ಮೆಲ್ ಹೋಗೋ ತನಕ ಹಾಗೇ ಫ್ರೈ ಮಾಡ್ತಾಯಿದ್ದೀನಿ. ಈಗ ರಾ ಸ್ಮೆಲ್ ಹೋಗಿದ್ದಾಗಿದೆ. ಇವಾಗ ಬೋಟಿನ ಬಿಸಿನೀರಲ್ಲಿ ಚೆನ್ನಾಗಿ ವಾಶ್ ಮಾಡ್ಕೊಬೇಕು. ಇಲ್ಲಾಂದರೆ ಸ್ಮೆಲ್ ಇರುತ್ತೆ. ವಾಶ್ ಮಾಡಿಲ್ಲ ಅಂದರೆ ಸ್ಮೆಲ್ ಹೋಗೋದೇ ಇಲ್ಲ. ಸೊ ಹಾಗೇನೆ ಮಾಡೋಕ್ಕಾಗಲ್ಲ. ಇವಾಗ ಫಂಕ್ಷನ್ಗಳಲ್ಲೆಲ್ಲ ಇಷ್ಟೊಂದು ನೀಟಾಗಿ ಅಂತೂ ಕ್ಲೀನ್ ಮಾಡಲ್ಲ. ಹೊರಗಡೆ ಬೋಟಿನ ತಿನ್ನಲಿಕ್ಕೆ ಒಂದು ಸ್ವಲ್ಪ ತಿನ್ನಲಿಕ್ಕೆ ಭಯ ಆಗುತ್ತೆ. ಅವ್ರು ಸರಿಯಾಗಿ ಕ್ಲೀನ್ ಮಾಡಲ್ಲ, ಎಷ್ಟು ಗಲೀಜಿರುತ್ತೆ ಅಂತ ಅಂದರೆ ದೇವರೇ, ಕ್ಲೀನ್ ಮಾಡೋಕ್ಕೆಂತೂ ಆಗಲ್ಲ. ನಾವು ಒಂದು 11 ಗಂಟೆಗೆ ಸ್ಟಾರ್ಟ್ ಮಾಡಿದ್ದು, ಎಷ್ಟೊತ್ತು ತನಕ ಆಯಿತು ಅಂದರೆ ಇಲ್ಲಾಂದ್ರೂ 2 ಗಂಟೆ 3 ಗಂಟೆ ತನಕನೂ ಕ್ಲೀನಿಂಗೇ ಆಗೋಯಿತು. ಹಾಕಿದ ತಕ್ಷಣ ಬೋಟಿಲಿರೋ ನೀರೆಲ್ಲ ಬಿಟ್ಕೊಂಡ್ಬಿಡುತ್ತೆ. ಫುಲ್ಲು ಒಂಥರ ಸಾಂಬಾರು ಥರ ಆಗೋಯಿತು. ಅದು ನೀರೆಲ್ಲ ಚೆನ್ನಾಗಿ ಕುದಿಲಿ ಅಂತ ಒಂದು ಪ್ಲೇಟ್ನ ಕ್ಲೋಸ್ ಮಾಡಿ ಬೇಯಲಿಕ್ಕೆ ಇಟ್ಟಿದ್ದೀನಿ. ಇವಾಗ ಒಂದು ಪ್ಯಾನ್ ಇಟ್ಟು ಅದಕ್ಕೆ 2 ಟೇಬಲ್ ಸ್ಪೂನ್ ಆಯಿಲ್ ಹಾಕಿ ಈರುಳ್ಳಿನ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. 2 ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಇದು ಏನಕ್ಕೆ ಅಂತ ಅಂದರೆ ಬಟಾಣಿ ಮತ್ತು ಬಾಳೆಕಾಯಿ, ಸುವರ್ಣಗೆಡ್ಡೆ ಅಥವಾ ಕೆಸುಗೆಡ್ಡೆ ಅಂತ ಹೇಳ್ತಾರಲ್ಲ, ಅದನ್ನು ಒಂದು ಸಪ್ರೇಟಾಗಿ ಬೇಯಿಸ್ಕೊಬೇಕು. ಅದೆಲ್ಲ ಜಾಸ್ತಿ ಬೇಯಿಸಿದ್ರೆ ಫುಲ್ಲು ಬೆಂದೋಗ್ಬಿಡುತ್ತೆ, ಬಾಯಿಗೆ ಸಿಗೋ ಥರ ಇರಲ್ಲ, ಚೆನ್ನಾಗಾಗಲ್ಲ. ಈ ಥರ ಸಪ್ರೇಟಾಗಿ ಮಾಡ್ಕೊಬೇಕಾಗತ್ತೆ. ಅದು ಏನಕ್ಕೆ ಆ ಥರ ಮಾಡ್ಕೊಬೇಕು ಅಂತ ಅಂದರೆ, ಇವಾಗ ರೊಟ್ಟಿ ಚಪಾತಿ ಜೊತೆ ತಿನ್ನಬೇಕಿದ್ರೆ ಬಾಯಿಗೆ ಸಿಕ್ಕಿದ್ರೆ ಒಂಥರ ಅದ್ರ ಫ್ಲೇವರ್ ಎಲ್ಲ ಚೆನ್ನಾಗಿರುತ್ತೆ. ಅದು ಚಿಕನ್ ಮಟನ್ ಥರನೇ ಅನಿಸ್ತಾ ಇರುತ್ತೆ ಬಾಳೆಕಾಯಿ ಮತ್ತು ಕೆಸುಗೆಡ್ಡೆ. ಅದಕ್ಕೋಸ್ಕರ ಆ ಥರ ಮಾಡ್ತಾಯಿದ್ದೀನಿ. ಇದು ಗೋಲ್ಡನ್ ಬ್ರೌನ್ ಬರೋ ತನಕ ಅಥವಾ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡ್ಕೊಳ್ಳೋ ಅಷ್ಟರಲ್ಲಿ ಈ ಕಾಯಿ ಮತ್ತು ಗಸಗಸೆನ ತರ್ತರಿಯಾಗಿ ಪೌಡ್ರ್ ಮಾಡಿಕೊಂಡು ಅದರಲ್ಲಿ ಚೆನ್ನಾಗಿ ಹಾಲು ಬರೋ ಥರ ನೀರು ಹಾಕಿ ಚೆನ್ನಾಗಿ ರುಬ್ಕೊತಾ ಇದ್ದೀನಿ.
ಅದನ್ನು ಗಷ್ಟ ಹಾಕಲ್ಲ ನಾನು. ಇವಾಗ ಈರುಳ್ಳಿ ಕಲರ್ ಚೇಂಜ್ ಆಗಿದ್ದಾಯಿತು. ಇವಾಗ ಟೊಮೊಟೊ ಹಾಕ್ತಾಯಿದ್ದೀನಿ. ಆ ರುಬ್ಬಿರೋದನ್ನ ತೋರಿಸಿಲ್ಲ ಅಷ್ಟೇ. ರುಬ್ಕೊಂಡು ಒಂದು ಬಟ್ಟೆಲಿ ಶೋಧಿಸ್ಕೊತಾ ಇದ್ದೀನಿ ನಾನು ಕಾಯಿನ. ಅದನ್ನು ಬಾಯಲ್ಲಿ ಹೇಳ್ತಾ ಇದ್ದೀನಿ, ಯಾಕಂದರೆ ಗಟ್ಟಿ ಆಗಿಬಿಟ್ರೆ ಕಾಯಿ ಸೇರ್ಸ ಹಾಕ್ಬೋದು, ಏನಾಗಲ್ಲ. ಅದು ಗಟ್ಟಿ ಆದರೆ ಒಂಥರ ತಿನ್ನೋಕ್ಕಷ್ಟು ಟೇಸ್ಟ್ ಇರಲ್ಲ ಅಂತ ನಾನು ಅದರ ರಸ ಮಾತ್ರ ಹಾಕ್ತಾಯಿದ್ದೀನಿ, ಯೂಸ್ ಮಾಡ್ಕೊತಿದ್ದೀನಿ ಅಷ್ಟೇ. ಅಷ್ಟರಲ್ಲಿ ಫೋನು ಸ್ವಿಚ್ ಆಫ್ ಆಗಿಬಿಟ್ಟಿತ್ತು, ಅದಕ್ಕೋಸ್ಕರ ಅದನ್ನು ತೋರಿಸೇ ಇಲ್ಲ ನಾನು.
ಇದಕ್ಕೂ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ಈ ಬಾಳೆಕಾಯಿ ಕೆಸುಗೆಡ್ಡೆ ಎಲ್ಲ ಇರುತ್ತಲ್ಲ, ಇದಕ್ಕೂ ಸ್ವಲ್ಪ.
ಇವಾಗ ಬಾಳೆಕಾಯಿನ ನೀಟಾಗಿ ತೊಳೆದು ಕಟ್ ಮಾಡಿರೋದನ್ನ ಹಾಕ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಬಾಳೆಕಾಯಿ ತಿಂದರೆ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ನಮ್ಮ ಕರಳಲ್ಲಿ ಯಾವುದೇ ರೀತಿ ಕಲ್ಲು ಮತ್ತು ಕೂದಲು ಆ ಥರ ಬೇಡದಿರೋ ಕರಳೊಳಗಡೆ ಹಾಗೆ ಇದ್ದರೆ ಈ ಬಾಳೆಕಾಯಿ ತಿನ್ನೋದ್ರಿಂದ ಮೋಷನಲ್ಲಿ ಕ್ಲಿಯರ್ ಆಗುತ್ತಂತೆ. ನನಗೂ ಗೊತ್ತಿಲ್ಲ ಸರಿಯಾಗಿ, ಹೇಳ್ತಾರೆ ಹಾಗಂತ, ಅದಕ್ಕೋಸ್ಕರ ಇದನ್ನು ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಇವಾಗ ಕೆಸುಗೆಡ್ಡೆ ಮತ್ತು ಬಟಾಣಿನ ಹಾಕ್ತಾಯಿದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ ಕೆಸುಗೆಡ್ಡೆ. ಆದರೆ ಕಟ್ ಮಾಡೋಕ್ಕೆ ನೋಡಿ ಕಟ್ ಮಾಡಬೇಕು, ಇಲ್ಲ ಅಂದರೆ ಕೈಯೆಲ್ಲ ಕಡ್ತಾ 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 ಬಂದ್ಬಿಡುತ್ತೆ. ನನಗೂ ಗೊತ್ತಿತ್ತು, ಗ್ಲೌಸ್ ಹಾಕೊಂಡು ಕಟ್ ಮಾಡಿದೆ. ನನಗೇನು ಹಂಗೆ ಅನಿಸಿಲ್ಲ, ನಮ್ಮ ಅಕ್ಕ ಹೇಳ್ತಾಯಿದ್ರು ಕಟ್ ಮಾಡಬೇಕಿದ್ರೆ ನೋಡಿ ಕಟ್ ಮಾಡಬೇಕು ಅಂತ. ಇವಾಗ ಅದ್ರದ್ದು ನೀರು ಬಿಟ್ಟಿತ್ತಲ್ಲ ಬೋಟಿದು, ಅದ್ರ ನೀರನ್ನೇ ಹಾಕಿದ್ದೀನಿ ಸ್ವಲ್ಪ. ಒಗ್ಗರಣೆ ಸೀಯೋ ಥರ ಆಗಿತ್ತು ಅಂದ್ಬಿಟ್ಟು ತಳ ಹಿಡಿಯುತ್ತೆ ಅಂತ ಹೇಳಿ ಅದರದ್ದೇ ಸ್ವಲ್ಪ ನೀರು ಹಾಕಿದ್ದೀನಿ. ಇವಾಗ ಮೆಣಸಿನ್ಕಾಯಿ ಮತ್ತು ಖಾರದ ಪುಡಿನ ರುಬ್ಕೊಂಡು ಅದರೊಳಗಡೆ ಹಾಕ್ತಾಯಿದ್ದೀನಿ. ಯಾಕೆ ಅಂದರೆ ಸ್ವಲ್ಪ ಖಾರದ ಪುಡಿ ಹಳೆಯದಾಗಿದೆ, ಸ್ವಲ್ಪ ಕಲರ್ ಬರಲ್ಲ ಅನ್ನೋದಕ್ಕೋಸ್ಕರ ಮೆಣಸಿನ್ಕಾಯಿನ ಕಲರ್ ಮೆಣಸಿನ್ಕಾಯಿ ಒಂದೆರಡು ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಅದಕ್ಕೇನು ಎಕ್ಸ್ಟ್ರಾ ಏನೂ ಹಾಕಿಲ್ಲ ನಾನು. ಇವಾಗ ನಾನು ಕಾಯಿ ರಸನ ರುಬ್ಕೊಂಡಿದ್ದೀನಿ ನೋಡಿ. ರುಬ್ಕೊಂಡು ಆ ಥರ ಶೋಧಿಸಿ ಎತ್ತಿಟ್ಕೊಂಡಿದ್ದೀನಿ. ಆ ರಸದೊಳಗಡೆ ಈ ಬೆಂದಿತ್ತಲ್ಲ ಮಿಶ್ರಣ ಎಲ್ಲನೂ ಹಾಕ್ಕೊಂಡಿದ್ದೀನಿ. ಇಷ್ಟು ಈಸಿ ನೋಡಿ. ಇವಾಗ ಎಲ್ಲನೂ ಒಟ್ಟಿಗೆ ಮಿಕ್ಸ್ ಮಾಡಿ ಒಂದು 5-6 ಸತಿ ಕುದಿಸ್ಬಿಟ್ರೆ ಮುಗೀತು. ಚಪಾತಿ ಜೊತೆಗೆ ರೊಟ್ಟಿ ಜೊತೆಗೆ ವಾವ್ ಸಖತ್ತಾಗಿರುತ್ತೆ. ನೀವು ಮಾಡ್ತೀರಾ ಮನೇಲಿ, ಟ್ರೈ ಮಾಡ್ತೀರಾ ಅಂತ ಭಾವಿಸ್ತಾ ನೆಕ್ಸ್ಟು ಇನ್ನೊಂದು ಒಳ್ಳೆ ವಿಡಿಯೋ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ.